ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಲಾಯರ್ ಜಗದೀಶ್ ಅವರು ನಿಮ್ಮೆಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಕಂಟೆಸ್ಟೆಂಟ್ ಆಗಿದ್ದರು. ಈಗ ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ಅವರು ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಏನಪ್ಪ ವಿಷಯ ಅಂತಂದರೆ, ಲಾಯರ್ ಜಗದೀಶ್ ಅವರು ಬೇಕು ಅಂತಲೇ ಮಾಡ್ತಾರೋ ಇಲ್ಲ ಅವ್ರಿಗೆ ಅವ್ರಿಗೆ ನಿಜವಾಗ್ಲೂ ಕೂಡ ಹೆಂಗೆ ನಡ್ಕೋಬೇಕು ಅಂತ ಗೊತ್ತಿಲ್ವೋ ಏನೋ, ನಿಜವಾಗ್ಲೂ ಗೊತ್ತಿಲ್ಲ. ಲಾಯರ್ ಜಗದೀಶ್ ಅವ್ರ ಮೇಲೆ ನಿಜವಾಗ್ಲೂ ಹಲ್ಲೆ ಆಗಿದೆ. ಯಾರೋ ಒಬ್ಬ ಯುವಕ ಅಂದರೆ ಒಂದು ತುಂಬ ಜನ ಗುಂಪು ಬಂದು ಲಾಯರ್ ಜಗದೀಶ್ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ, ಇಟ್ಕೊಂಡು ಹೊಡಿತಾ ಇದ್ದಾರೆ. ನಿಜವಾಗ್ಲೂ ಇದನ್ನು ನೋಡಿದಾಗ ತುಂಬ ಬೇಜಾರಾಗುತ್ತೆ. ಇವತ್ತು ಅಂದರೆ January two thousand twenty five twenty three ಆಯಿತಾ, ಇವತ್ತು ಆಯಿತಾ, ಇವತ್ತು ನಮ್ಮ ಲಾಯರ್ ಜಗದೀಶ್ ಅವ್ರ ಮೇಲೆ ಹಲ್ಲೆ ಆಗಿದೆ. ಇಟ್ಕೊಂಡು ಹೊಡಿತಾ ಇದ್ದಾರೆ ಒಬ್ಬ ಹುಡುಗ, ಯಾಕೆ ಅಂತ ಗೊತ್ತಿಲ್ಲ, ಏನು ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾ ಗೊತ್ತಿಲ್ಲ. ಲಾಯರ್ ಜಗದೀಶ್ ಅವರಿಗೆ ಕ್ವಶನ್ ಮಾಡ್ತಾ ಇರ್ತಾರೆ. ಫಸ್ಟು ಆ ಯುವಕ ಬಂದು ಕ್ವಶನ್ ಮಾಡ್ತಾರೆ. ಕ್ವಶನ್ ಅಂದರೆ, ನೀವು ಯಾಕೆ ಕೈ ಮಾಡಿದ್ರಿ, ನೀವು ಯಾಕೆ, ನಿಮ್ಗೆ ಕೈ ಮಾಡೋ ರೈಟ್ಸ್ ಯಾರು ಕೊಟ್ಟಿದ್ದು ಆಯಿತಾ, ನೀವು ಯಾಕೆ ಕಾನೂನ ಕೈಗೆತ್ಕೊಂತೀರ, ನೀವೇನು ದೊಡ್ಡ ತೋಪ ನೀವು, ನಿಮ್ಮನ್ನು ನೀವೇನು ತಿಳ್ಕೊಂಡಿದ್ದೀರಾ ಅಂತೇಳಿ ಲಾಯರ್ ಜಗದೀಶ್ ಅವರಿಗೆ ಕ್ವಶನ್ ಮಾಡೋಕೆ ನಿಂತ್ಕೊಂತಾರೆ. ಲಾಯರ್ ಜಗದೀಶ್ ಅವರಿಗೆ ಬೈಯಕ್ಕೆ ನಿಂತ್ಕೊಂತಾರೆ. ಅವಾಗ ಲಾಯರ್ ಜಗದೀಶ್ ಅವ್ರು ಏನು ಮಾಡ್ತಾರೆ ಅಂದರೆ, ಇದ್ದಕ್ಕಿದ್ದಂತೆ ಹತ್ರಕ್ಕೆ ಹೋಗ್ತಾರೆ. ಹತ್ರಕ್ಕೆ ಹೋಗಿ ತಳ್ಕೊಂಡು ಹೊಡೆಯೋ ರೀತಿ ಹೋಗ್ತಾರೆ. ಆ ಯುವಕನಿಗೆ ಸಿಟ್ಟು ಬರುತ್ತೆ. ಸಿಟ್ಟಂದರೆ ಯಾರೇ ಆಗಲಿ ನಮ್ಮನ್ನು ಇದ್ದಕ್ಕಿದ್ದಂತೆ ಒಂದು ಕೆಟ್ಟ ಮಾತು ಬೈದ ಅಂದರೆ ಗೊತ್ತಲ್ಲ ನಿಮಗೆ ಲಾಯರ್ ಜಗದೀಶ್ ಅವ್ರು ಹೆಂಗೆ ಬೈತಾರೆ ಅಂತೇಳಿ, ಒಂಥರ ಕೆಟ್ಟ ಪದನ ಉಪಯೋಗಿಸಿ ಹತ್ರಕ್ಕೆ ಹೋಗ್ತಾರೆ. ಹುಡುಗನಿಗೆ ಸಿಟ್ಟು ಬರುತ್ತೆ. ಆ ಯುವಕ ಏನು ಮಾಡ್ತಾನೆ, ಆದರೂ ಕೂಡ ತಳ್ಕೊಂಡು ತಳ್ಕೊಂಡು ಬರ್ತಾನೆ. ಆದರೂ ಲಾಯರ್ ಜಗದೀಶ್ ಅವರು ಕೂಡ ಸ್ಟಾರ್ಟ್ ಮಾಡ್ತಾರೆ ಬೈಯೋಕ್ಕೆ. ಆ ಕೋಪಗೊಂಡಂತಹ ಯುವಕ ಏನು ಮಾಡ್ತಾನೆ ಅಂದರೆ, ಲಾಯರ್ ಜಗದೀಶ್ ಅವ್ರನ್ನ ಕೂದಲು ಇಟ್ಕೊಂಡು ಮುಖ ಮುಖಕ್ಕೇನೆ ಚೆನ್ನಾಗಿ ಪಂಚ್ ಮಾಡಿದ್ದಾನೆ. ನಿಜವಾಗ್ಲೂ ಪಾಪ ಅನಿಸುತ್ತೆ ಲಾಯರ್ ಜಗದೀಶ್ ಅವ್ರು ನೋಡಿದರೆ. ಒಳ್ಳೆ ವ್ಯಕ್ತಿ, ಕಾನೂನು ಗೊತ್ತಿದೆ, ಎಲ್ಲವೂ ಗೊತ್ತಿದೆ, ಆದರೂ ಕೂಡ ಲಾಯರ್ ಜಗದೀಶ್ ಅವ್ರು ಯಾಕೆ ಈ ರೀತಿ ಮಾಡ್ತಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಲಾಯರ್ ಜಗದೀಶ್ ಅವರಿಗೆ ಆ ಒದೆ ಕೊಟ್ಟಿರುವ ಹುಡುಗ ಒಬ್ಬನೇ ಬಂದಿಲ್ಲ, ಸುಮಾರು ಜನದ ಗುಂಪು ಬಂದಿದೆ. ಲಾಯರ್ ಜಗದೀಶ್ ಅವರು ಪಾಪ ಅಲ್ಲಿ ಒಬ್ಬರೇ ಇದ್ದಾರೆ. ಆದರೆ ಅವರು ಬೈತಿರುವ ಪದಗಳೇನಿದ್ದಾವೆ ಅವು ಆ ಹುಡುಗನ್ನ ಪ್ರವೋಕ್ ಮಾಡ್ತಾ ಇದೆ. ಅಂದರೆ ಅವನು ಬೈತಾ ಇದ್ದಾನೆ, ಹೊಡಿತಾ ಇದ್ದಾನೆ, ಬೈತಾ ಇದ್ದಾನೆ, ಹೊಡಿತಾ ಇದ್ದಾನೆ. ಯಾವಾಗ ಲಾಯರ್ ಜಗದೀಶ್ ಅವರು ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಕೆಟ್ಟ ಬೈಗಳು ಅಂದರೆ ನಿಮ್ಗೆಲ್ಲರಿಗೂ ಗೊತ್ತು, ತುಂಬ ತುಂಬ ಕೆಟ್ಟ ಬೈಗಳನ್ನ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಲಾಯರ್ ಜಗದೀಶ್ ಅವರು. ಅದನ್ನು ಕಂಡಂತಹ ಹುಡುಗ ಇನ್ನೂ ಕೋಪಗೊಳ್ತಾನೆ. ಇನ್ನೂ ಕೋಪಗೊಟ್ಟು ಅವನು ಕೋಪಗೊಂಡದ್ದಲ್ದೇನೆ ಅವನಿಗೆ ಏನಾಗುತ್ತೆ ಅಂದರೆ ಒಂಥರ ಪ್ರವೋಕ್ ಮಾಡಿದಂಗೆ ಆಗುತ್ತೆ. ಅಂದರೆ ಲಾಯರ್ ಜಗದೀಶ್ ಅವರು ಒಂಥರ ತಪ್ಪು ಪದಗಳನ್ನ ಬೀಪ್ ಬೀಪ್ ಸೌಂಡ್ ಪದಗಳನ್ನ ಬೈಯೋದನ್ನ ನೋಡಿ ಆ ಯುವಕ ಏನು ಮಾಡ್ತಾನೆ, ಲಾಯರ್ ಜಗದೀಶ್ ಅವರು ಜುಟ್ಟು ಹಿಡ್ಕೊಂಡು ಕಾಲರ್ ಪಟ್ಟಿ ಹಿಡ್ಕೊಂಡು ಹೊಡಿಯೋಕೆ ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿರೋರೆಲ್ಲ ಬಿಡ್ಸೋಕ್ಕೂ ಟ್ರೈ ಮಾಡ್ತಾರೆ, ಬಟ್ ಅವನು ಹುಡುಗ ಬಗ್ಗದೇ ಇಲ್ಲ. ಹುಡುಗಂದು ಒಂದೇ ಕ್ವಶನ್ನು, ಇವನು ಯಾರು ಹೊಡಿಯೋಕ್ಕೆ ಆಯಿತಾ, ಇವನು ಯಾಕೆ ಕಾನೂನ ಕೈ ಎತ್ಕೋಬೇಕು, ಇವನೇ ದೊಡ್ಡ ಲಾಡ, ಇವನೇ ದೊಡ್ಡ ರೌಡಿನ ಆಯಿತಾ, ಒಬ್ಬ ಲಾಯರ್ ಅಂತಾನೆ, ಲಾಯರ್ ಅಂದವರು ಏನೇ ವಿಷಯ ಇದ್ದರೂ ಕಾನೂನಲ್ಲಿ ಕಾನೂನು ಪ್ರಕಾರ ನೋಡ್ಕೋಬೇಕು, ಅದು ಬಿಟ್ಟು ರೋಡಿಗಿಳಿದು ಗೂಂಡಾಗಿರಿ ಮಾಡೋದೇನು, ರೌಡಿಸಮ್ ಮಾಡೋದೇನು, ಇದು ತಪ್ಪಲ್ವಾ ಅಂತೇಳಿ ಹುಡುಗ ಕ್ವಶನ್ ಮಾಡ್ತಾನೆ. ಇದನ್ನು ಕೇಳಿದಂತಹ ಲಾಯರ್ ಜಗದೀಶ್ ಅವ್ರು ನಿಮಗೆ ಗೊತ್ತಲ್ವ, ಯಾವಾಗಲೂ ಅವ್ರು ಒಂದು ಸ್ವಲ್ಪ ಏ ನಾನೇ ಅಂತೇಳಿ ಬಿಲ್ಡಪ್ ಕೊಡೋಕೆ ಹೋಗ್ತಾರೆ. ಅದೇ ರೀತಿ ಬಿಲ್ಡಪ್ ಕೊಡೋಕೆ ಹೋದಾಗ ಆ ಹುಡುಗನಿಗೆ ಇನ್ನೂ ಕೋಪ ಬರುತ್ತೆ. ಯಾವಾಗ ಲಾಯರ್ ಜಗದೀಶ್ ಅವ್ರು ಇನ್ನೂ ಕೀಳಾಗಿ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಆ ಹುಡುಗನ ರೊಚ್ಚಿಗೆದ್ದು ಬಿಡ್ತಾನೆ. ರೊಚ್ಚಿಗೆದ್ದು ಲಾಯರ್ ಜಗದೀಶ್ ಅವ್ರಿಗೆ ಒಂದು ಗತಿ ಕಾಣಿಸಿದ್ದಾನೆ ಅಂತಲೇ ಹೇಳ್ಬೋದು. ಇದು ನೋಡೋಕ್ಕೆ ನಿಜವಾಗ್ಲೂ ಆಯಿತಾ ನನಗೆ ಒಂಥರ ಶಾಕ್ ಆಗ್ಬಿಡ್ತು. ಯಾಕೆಂದರೆ ಲಾಯರ್ ಜಗದೀಶ್ ಅವ್ರಿಗೆ ಇದೆಲ್ಲ ಬೇಕಾಗೇ ಇಲ್ಲ. ಯಾಕೆಂದರೆ ಅವರು ಒಂದು ಕಾನೂನು ಗೊತ್ತಿರುವಂಥ ಮನುಷ್ಯ. ರೋಡಲ್ಲಿ ಒಂಥರ ರೌಡಿ ಥರ ಕೆಟ್ಟ ಬೈಗುಳ ಬೈಕೊಂಡು ರೌಡಿಸಮ್ ಮಾಡೋದಿದೆಯಲ್ಲ, ಅದು ತುಂಬ ದೊಡ್ಡ ತಪ್ಪು. ಒಟ್ಟಾರೆಯಾಗಿ ನಾನು ಹೇಳೋದೇನು ಗೊತ್ತಾ, ತುಂಬ ಒಳ್ಳೆಯ ಮನುಷ್ಯ ಲಾಯರ್ ಜಗದೀಶ್ ಅವರು. ಆದರೆ ಅವರು ಈ ಏನು ಏನು ಮಾಡ್ತಾರೆ ಅಂದರೆ ಕೆಲವೊಂದು ವಿಷಯಗಳನ್ನ ಪ್ರವೋಕ್ ಮಾಡೋ ರೀತಿ ಮಾಡ್ತಾರೆ. ಅಂದರೆ ಕೆಲವೊಂದು ವಿಷಯಕ್ಕೆ ಅವರೇ ಉಪ್ಪು ಖಾರ ಸೇರಿಸಿ ಹೇಳ್ತಾರೆ, ಆಮೇಲೆ ಪ್ರವೋಕ್ ಮಾಡ್ತಾರೆ. ಆಮೇಲೆ ಎಲ್ಲ ವಿಷಯಗಳು ನನಗೇ ಗೊತ್ತು, ನಾನೇ ಪ್ರವೀಣ, ನನಗೇ ಎಲ್ಲ ಗೊತ್ತು ಅನ್ನೋ ರೀತಿ ಬಿಹೇವ್ ಮಾಡ್ತಾರೆ. ಅದು ಏನಾಗುತ್ತೆ ಅಂದರೆ ನೋಡುವಂತಹ ವ್ಯಕ್ತಿಗಳಿಗೆ ಆಯಿತಾ ಓಕೆ ಲಾಯರ್ ಜಗದೀಶ್ ಅವ್ರ ತಂಟೆಗೆ ಹೋಗೋದೇ ಬೇಡಪ್ಪ, ಒಂದು ಸವಾಸನೆ ಬೇಡ ಅನ್ನೋ ರೀತಿ ಇರುತ್ತೆ. ಇವ್ರೇನು ಮಾಡ್ತಾರೆ, ಲಾಯರ್ ಜಗದೀಶ್ ಅಂಥ ಟೈಮಲ್ಲಿ ಏನು ಮಾಡ್ತಾರೆ, ಅದೇನು ಮಾಡ್ಕೊಂತೀರಾ ಮಾಡ್ಕೊಳ್ಳಿ, ನಾನು ಹಂಗೆ ಮಾಡೋದು, ನಾನು ಹಿಂಗೆ ಮಾಡೋದು, ನಾನು ಯಾರು ಅಂತ ತೋರಿಸ್ತೀನಿ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಅದೇನಾಗುತ್ತೆ ಒಂಥರ ಪ್ರವೋಕ್ ಮಾಡ್ದಂಗೆ ಆಗುತ್ತೆ ಎದುರುಗಡೆ ಮನುಷ್ಯನಿಗೆ. ಎದುರುಗಡೆ ಮನುಷ್ಯ ಆಬ್ವಿಯಸ್ಲಿ ಅವ್ನು ಕೋಪಗೊಂಡೇ ಗೊಂಡು. ನಿಮ್ಗೆಲ್ಲರೂ ನೋಡಿದ್ರ ಬಿಗ್ ಬಾಸ್ ಮನೆಯಲ್ಲಿ ನಮ್ಮ ರಂಜಿತ್ ಅವರು ಕೂಡ ಅದೇ ರೀತಿ ಕೋಪದಿಂದ ಅವ್ರನ್ನ ತಳ್ಳಿದ್ದು ಲಾಯರ್ ಜಗದೀಶ್ ಅವರು. ಅಂದರೆ ಲಾಯರ್ ಜಗದೀಶ್ ಅವರು ಸೊಂಟದಿಂದ ಕೆಳಗಡೆ ಮಾತಾಡ್ತಾ ಇದ್ರೆ, ತುಂಬ ಕೆಟ್ಟ ಪದಗಳನ್ನು ಬಳಸ್ತಾ ಇದ್ದಾಗ ಎದುರುಗಡೆ ಇರುವಂತಹ ವ್ಯಕ್ತಿಗೆ ನಿಜವಾಗ್ಲೂ ಕೂಡ ಕೋಪ ಬರುತ್ತೆ. ಆ ಕೋಪ ಬಂದ ವ್ಯಕ್ತಿ ನಿಜವಾಗ್ಲೂ ಪಂಚ್ ಮಾಡ್ತಾನೆ ಅನ್ನೋದು ಅದು ಗ್ಯಾರಂಟಿ. ಇವತ್ತು ನಮ್ಮ ಲಾಯರ್ ಜಗದೀಶ್ ಅವರಿಗೆ ಗೂಸ ಸೂಪರಾಗೇ ಬಿದ್ದಿದೆ. ಅಂದರೆ ಯಾವಾಗಲೂ ಕಾಂಟ್ರವರ್ಷಿಯಲ್ ಹೇಳಿಕೆ, ಯಾವಾಗಲೂ ಕಾಂಟ್ರವರ್ಷಿಗಳು ಮಾತುಗಳು, ಯಾವಾಗಲೂ ಯಾವುದಾದ್ರೂ ಒಂದು ವ್ಯಕ್ತಿ ಬಗ್ಗೆ ಏನಾದರೂ ಒಂದು ವಿಷಯ ಅವರು ಕಾಂಟ್ರವರ್ಷಿಯಲಾಗಿ ಮಾತಾಡ್ತಾನೆ ಇರ್ತಾರೆ ಮಾತಾಡ್ತಾನೆ ಇರ್ತಾರೆ. ಅವರು ಕಾನೂನಲ್ಲಿ ನೋಡ್ಕೊಳ್ತೀನಿ, ನಾನು ಕಾನೂನು ಮುಖಾಂತರ ನೋಡ್ಕೊಳ್ತೀನಿ ಅಂತಾರೆ. ಆದರೆ ಕಾನೂನೇ ಅವ್ರ ಕೈಗೆ ಎತ್ಕೊಂತಾರೆ. ಅವ್ರಿಗೆ ಯಾರು ರೈಟ್ಸ್ ಕೊಟ್ಟಿದ್ದು ಲಾಯರ್ ಜಗದೀಶ್ ಅವರಿಗೆ ಕಾನೂನನ್ನ ಕೈಗೆ ಎತ್ಕೊಳಕ್ಕೆ? ಒಟ್ಟಾರೆಯಾಗಿ ಪಾಪ ಅನಿಸುತ್ತೆ. ಆದರೂ ಕೂಡ ಅವರಿಗೆ ವಯಸ್ಸಾಗಿದೆ. ಹೊಡೆಯುವಂಥ ಯುವಕನು ಒಂದು ಸ್ವಲ್ಪ ಅರ್ಥ ಮಾಡ್ಕೋಬೇಕಿತ್ತು, ಅವ್ರಿಗೆ ವಯಸ್ಸಾಗಿದೆ ಲಾಯರ್ ಜಗದೀಶ್ ಅವರಿಗೆ ಅಂತ. ಅವ್ನು ಯಾಕೆ ಆ ಥರ ಕೋಪಗೊಂಡಿದ್ದಾನೆ ಆ ವ್ಯಕ್ತಿ ಲಾಯರ್ ಜಗದೀಶ್ ಅವ್ರನ್ನ ಆ ಥರ ಹೊಡೆಯುವಷ್ಟು ಯಾಕೆ ಅವನಿಗೆ ಕೋಪ ಬಂದಿದೆ ಅಂದರೆ ಲಾಯರ್ ಜಗದೀಶ್ ಅವರ ಮಾತುಗಳು ಅಂತಲೇ ಹೇಳ್ಬೋದು. ಅಂದರೆ ಲಾಯರ್ ಜಗದೀಶ್ ಅವರು ಕೆಲವೊಂದು ತಪ್ಪಾದ ಪದಗಳನ್ನು ಬಳಸ್ತಾರೆ, ಅದು ಇಷ್ಟ ಆಗಲ್ಲ. ಅದನ್ನು ಕೇಳಿದಂತಹ ಯುವಕನಿಗೆ ಮತ್ತೆ ಇವರು ಆಯ್ತಾ ನಾನು ಹಂಗೆ ಮಾತಾಡೋದು ಏನಿವಾಗ ಅಂತೇಳಿ ಹತ್ರಕ್ಕೆ ಹೋಗ್ತಾರೆ. ಅದನ್ನು ನೋಡಿ ಕೋಪಗೊಂಡಂತಹ ಯುವಕ ಈಗ ಮಗ ಪಂಚ್ ಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಆಯಿತಾ, ಇದು ನಮಗೆ ಬೇಜಾರಾಗುತ್ತೆ. ಲಾಯರ್ ಜಗದೀಶ್ ಅವರೇ, ನಿಮ್ಮ ಮುಂದೆ ನೀವು ನಿಮ್ಮ ಬಗ್ಗೆ ಜಾಗೃತಿಯಾಗಿರಬೇಕು. ಯಾಕೆಂದರೆ ನಿನ್ನ ಮುಂದೆ ಯಾರೂ ನಿಮ್ಮ ಪುರಾಣಗಳನ್ನು ಕೇಳಲ್ಲ, ಹಾಕೊಂಡು ಗುಂತಾ ಇರ್ತಾರೆ. ಹಾಗಾಗಿ ಲಾಯರ್ ಜಗದೀಶ್ ಅವರೇ, ನಿಮ್ಮ ಮುಂದೆ ಹುಷಾರಾಗಿರಿ ಅಂತೀನಿ. ಬಾಯ್ ಬಾಯ್.